Audio Jungle.
ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ ವತಿಯಿಂದ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹವನ್ನು ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ನೆರವೇರಿಸಿ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಸಾಮೂಹಿಕ ವಿವಾಹಕ್ಕೆ ಆಸಕ್ತಿ ಉಳ್ಳ ವಧುವರರು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಇವತ್ತು ಮಾಧ್ಯಮದ ಮುಖೇನ ವಿನಂತಿಯನ್ನು ಮಾಡೋದಕ್ಕೆ ಇವತ್ತು ನಮ್ಮ ವೇದಿಕೆ ವ್ಯವಸ್ಥಾಪಕರಲ್ಲಿ ವ್ಯವಸ್ಥಾಪಕರಾದಂಥ ಎಚ್ ಕೆ ಮುತ್ತಪ್ಪನವರಾಗಿರ್ಬೋದು, ಡಿ ಆರ್ ದಾಮೋದರಣ್ಣ ಇರ್ಬೋದು, ಆರ್ ನಾರಾಯಣಸ್ವಾಮಿ ಇರ್ಬೋದು, ಸಿ ಮುತ್ತಪ್ಪ ಇರ್ಬೋದು, ಎಸ್ ಕೆ ನಟರಾಜ್ ಇರ್ಬೋದು, ವಿ ವೆಂಕಟೇಶ್ ಇರ್ಬೋದು, ಇನ್ನೋರು ಆರ್ ನಾರಾಯಣಸ್ವಾಮಿ ಇರ್ಬೋದು, ಎಲ್ಲರೂ ಇವತ್ತು ಬಂದು ಮಾಧ್ಯಮದ ಮುಖೇನ ಆಸಕ್ತಿ ಉಳ್ಳ ವಧುವರರು ಇದು ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಫೆಬ್ರವರಿ ಇಪ್ಪತ್ತ್ಮೂರರಂದು ನಡೆಯುವಂಥ ಸಾಮೂಹಿಕ ವಿವಾಹದಲ್ಲಿ ನೋಂದಾಯಿಸ್ಕೊಳ್ಳೋದಕ್ಕೆ ಕಡೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಕಡೆ ದಿನ ಆಗಿದೆ. ಅದಕ್ಕೆ ನೋಂದಾಯಿಸ್ಕೊಳ್ಳಿ. ಸಾಲದ ಬಾಧೆಯಿಂದ ಸಿಲುಕಬಾರ್ದು. ಆಸಕ್ತಿ ಉಳ್ಳ ವಧುವರರು ಬಡತನದ ಮಧ್ಯಮ ರೇಖೆಯಲ್ಲಿರ್ತಕ್ಕಂಥ ಜಾತಿ ಭೇದ ಮತ ಇಲ್ಲ, ಎಲ್ಲರೂ ಇದರಲ್ಲಿ ಭಾಗವಹಿಸಿ ಸರಳವಾಗಿ ಉಚಿತ ಸಾಮೂಹಿಕ ವಿವಾಹವನ್ನು ನೆರವೇರಿಸ್ಕೊಳ್ಳಿ. ಸಾಲದ ಬಾಧೆಯಿಂದ ಮುಕ್ತರಾಗಿ ತಾಯಿಯ ಸನ್ನಿಧಾನದಲ್ಲಿ ಎಲ್ಲಿ ಮದುವೆ ಆದ್ವಿ ಅಂದರೆ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಮದುವೆ ಆದ್ವಿ ಅಂತ ಇಡೀ ಜೀವನ ಪೂರ ಅವರಿಗೆ ನೂರು ವರ್ಷ ಆಯುಸ್ ಕೊಟ್ಟಿರ್ಬೋದು. ಅಷ್ಟು ವರ್ಷ ಮಕ್ಕಳು ಮೊಮ್ಮಕ್ಕಳ ಜೊತೆಯಲ್ಲಿ ನನ್ನ ಮದುವೆ ನಮ್ಮೆಲ್ಲ ಆಯಿತು ಬನಶಂಕರಿ ತಾಯಿ ಸನ್ನಿಧಾನ ಅಂತ ನೆನಪಿನ ಶಾಶ್ವತ ನೆನೆಯುವಂಥ ಕಾರ್ಯಕ್ರಮ ಇದು. ಸಮಾಜದಲ್ಲಿ ಸೇವೆಗಿಂತ ಒಂದು ಉತ್ತಮವಾದಂಥ ಸೇವೆ ಅಂತ ನಾವು ಭಾವಿಸಿ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ನಾವೆಲ್ಲ ವೇದಿಕೆ ವ್ಯವಸ್ಥಾಪಕರು ಮಾಡ್ತಾ ಇದ್ದೀವಿ. ಅದಕ್ಕೆ ಆಸಕ್ತಿ ಉಳ್ಳ ವಧುವರರು ಪೋಷಕರು ಬಂದು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ವೇದಿಕೆ ಪರವಾಗಿ ನಮ್ಮೆಲ್ಲ ವ್ಯವಸ್ಥಾಪಕರಾದಂಥ ಮುತ್ತಪ್ಪನವರು, ದಾಮೋದರ ನಾಯ್ಡು, R Narayana Swamy, C Muthappa, S K Nataraja ಮುಖೇನ ನಾನು ವಿನಂತಿಯನ್ನು ಮಾಡ್ತೀನಿ.
ಸರ್, ಡಾಕ್ಯುಮೆಂಟ್ಸ್ ಏನು ಕೊಡ್ಬೇಕು ಸರ್ ಅದ್ರ ಜೊತೆಯಲ್ಲಿ?
ಡಾಕ್ಯುಮೆಂಟು ಹುಡುಗಿಗೆ, ಹೆಣ್ಣು ಮಗಳಿಗೆ ಹದಿನೆಂಟು ವರ್ಷ ತುಂಬಿರೋದಕ್ಕೆ ವಯಸ್ಸಿನ ದೃಢೀಕರಣ ಪತ್ರ, S L C marks card ಇರ್ಬೋದು, ಟಿ ಸಿ ಇರ್ಬೋದು, ಅಥವಾ ವೋಟರ್ I D ಇರ್ಬೋದು, ಅಥವಾ health certificate, fitness certificate, government ಹಾಸ್ಪಿಟ್ಲಲ್ಲಿ ಸರ್ಟಿಫಿಕೇಟ್ ಆಗಿರ್ಬೋದು, ಅದನ್ನು ಕೊಡಬೇಕು. ಹುಡುಗ ಇಪ್ಪತ್ತೊಂದು ವರ್ಷ ಆಗಿರೋದಕ್ಕೆ ಸೇಮ್ ಎಸ್ ಎಲ್ ಸಿ ಓದಿದರೆ ಟಿ ಸಿ, ಮಾರ್ಕ್ಸ್ ಕಾರ್ಡು ಅಥವಾ D L, voter I D, Aadhaar card plus ಸರ್ಕಾರದ ಆರೋಗ್ಯ ಇಲಾಖೆಯಿಂದ ವಯಸ್ಸಿನ ದೃಢೀಕರಣ ಪತ್ರ, ತಂದೆ ತಾಯಿ ಅಥವಾ ಪೋಷಕರು ಯಾರೇ ಇರ್ಬೋದು ಅವ್ರ ಜೊತೆಲಿ ಬಂದು ನೋಂದಾಯಿಸ್ಕೊಳ್ಬೇಕು. ನೋಂದಾಯಿಸ್ಕೊಳ್ಳೋದಕ್ಕೆ ನಾವು ಸರ್ಕಾರದ ಸೂಚನೆಯಂತೆ ನೆರವೇರ್ತದೆ.